ಎಲ್ಲರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಈ ದಿನ ಸೀತಾ ಸೀತಾ ಫೌಂಡೇಶನ್ ಸಿ ಸಂಪತ್ ಕುಮಾರ್ ಅವರು ಅವರು ಹುಟ್ಟಿದು ಹುಟ್ಟಿದೆ ಅವ್ರ ಮಗನ ಎಲ್ಲಿ ಎಲ್ಲಿ ಇದೆಯಾ? ಹ್ಮ್. ಆ, ಸೀತಾ ಫೌಂಡೇಶನ್ನು ಆ, ಸಂಪತ್ ಕುಮಾರ್ ಅವ್ರ ಮಗ ಅವ್ರ ಹೆಸ್ರು ಸರ್? ಶಶಾಂಕ್ ಕರ್ಣ ಅವರು ಇವತ್ತು ಹುಟ್ಟಿದ ದಿನ ನಮ್ಮ ಆ, ಸಂಸ್ಥೆಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಆಚರಣೆ ಮಾಡುವಾಗ ಅವ್ರು ಏನು ಹೇಳಿದೆ ಅಂತಂದರೆ, ಮಕ್ಕಳಿಗೆ ಚೆನ್ನಾಗಿರುವಂಥ ಫುಡ್ಡು, ಒಳ್ಳೆ ಫುಡ್ಡು ನಾವು ಕೊಡ್ಬೇಕು ಸರ್ ಅಂತ ನಿನ್ನೆಯಿಂದ ಅವರು ಅದೇ ಒಂದು ಮೂರ್ನಾಲ್ಕು ಸಲ ಫೋನ್ ಮಾಡಿ ಒಳ್ಳೆ ಫುಡ್ಡು, ಒಳ್ಳೆ ಇದು ಕೊಡಬೇಕು, ಅವ್ರು ತೃಪ್ತಿಯಾಗಿರಬೇಕು. ಆ ಬುದ್ಧಿ ವಿಕಲಚೇತನ ಮಕ್ಕಳು ಯಾರಿದ್ದಾರೆ ಅವರು ಅವ್ರನ್ನ ತೃಪ್ತಿಪಡಿಸಿದ್ರೆ ದೇವರು ದೇವರನ್ನ ತೃಪ್ತಿಪಡಿಸಿದಂಗೆ ಆಗುತ್ತೆ ಅನ್ನೋ ಉದ್ದೇಶದಿಂದ ನಮ್ಮ ಸಂಸ್ಥೆಯನ್ನು ಪ್ರತಿ ವರ್ಷನೂ ಬರ್ತಾ ಇರ್ತಾರೆ ಅವರು. ಯಾವುದೋ ಒಂದು ಕಾರಣಕ್ಕೆ ಬಂದು ಬ- ಬಂದು ನಮ್ಮ ಸಂಸ್ಥೆಯಲ್ಲಿ ಆ, ಬೇರೆ ಬೇರೆ ಆ, ಒಂದು ಕಾರ್ಯಕ್ರಮಗಳಲ್ಲಿ ಆಚರಣೆ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆ, ಅವರು ಮಗನಿಗೆ ಆ, ಒಳ್ಳೆ ಒಂದು ಆಶೀರ್ವಾದ ಕೊಡಬೇಕು ಅಂತ ದೇವರಲ್ಲಿ ನಾವೆಲ್ಲ ಪ್ರಾರ್ಥನೆ ಮಾಡಿ ಆಶೀರ್ವಾದ ಮಾಡಬೇಕು. ಮತ್ತು ಸಾರ್ ಅವ್ರನ್ನ ಕೂಡ ಮತ್ತೆ ಮತ್ತೆ ನಮ್ಮ ಸಂಸ್ಥೆಗೆ ಬನ್ನಿ ಸರ್ ಅಂತ ಕೇಳ್ ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಮಕ್ಕಳಿಗೆ ಎಷ್ಟು ಮಾಡಿದ್ರೂ, ಈ ಒಂದು ಸಹಾಯ ಎಷ್ಟು ಮಾಡಿದ್ರೂ ಯಾವುದೋ ಒಂದು ಕಡಿಮೆ ಇದ್ದೇ ಇರ್ತದೆ. ನಾವು ಕೂಡ ಮಕ್ಕಳಿಗಾಗಿ ಕೆಲಸ ಮಾಡ್ತಾ ಇದ್ದೀವಿ ಇಪ್ಪತ್ತೈದು ವರ್ಷಗಳಿಂದ. ಆ, ಇಂಥ ದಾನಿಗಳು ಊಟ ಕೊಡ್ಬೋದು, ಇನ್ನೊಂದು ಇನ್ನೊಂದು ಬುಕ್ಸ್ ಕೊಡ್ಬೋದು, ಇಲ್ಲಾಂತಂದರೆ ಬಟ್ಟೆ ಕೊಡ್ಬೋದು. ಇಂಥ ದಾನಿಗಳಿಂದ ಈ ಸಂಸ್ಥೆ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಆ, ನಮ್ಮ ಸಂಪತ್ ಕುಮಾರ್ ಅವರಿಗೆ ಧನ್ಯವಾದಗಳು ಸರ್. ಹ್ಯಾಪಿ. ಸೊ ನಮ್ಮನ್ನು ಹುಡ್ಕೊಂಡು ಬಂದಿದ್ದಾರೆ ಅವರು, ನಮ್ಮನ್ನು ಹುಡ್ಕೊಂಡು ಬಂದಿದ್ದಾರೆ. ನಾವೇನು ಹೋಗಿ ಕೇಳಿ ಕೇಳಿಲ್ಲ ಸರ್ ನೀವು ಬನ್ನಿ ನಮ್ಮ ಸಂಸ್ಥೆಗೆ ಬನ್ನಿ ಅಂತ. ಆದರೆ ಎಲ್ಲಿ ನಾವು ದಾನ ಮಾಡಿದ್ರೆ ಉಪಯೋಗ ಆಗ್ತದೆ, ಯಾವ ಮಕ್ಕಳಿಗೆ ನಾವು ಸೇವೆ ಮಾಡಿದ್ರೆ ಸ್ವರ್ಗಕ್ಕೆ ದಾರಿ ಸಿಗುತ್ತೆ ಅನ್ನೋ ಒಂದು ಉದ್ದೇಶ ಅವ್ರು ಇಟ್ಕೊಂಡು ನಮ್ಮ ಮಕ್ಕಳನ್ನ ಆಯ್ಕೊಂಡು ಆಯ್ಕೊಂಡು ಇಷ್ಟು ದಿವಸ ಬೇರೆ ಬೇರೆ ಟೈಮಲ್ಲಿ ಕೂಡ ಬಂದಿದ್ದಾರೆ ಸರ್, ಅವ್ರು ಬಂದಿದ್ದಾರೆ. ಆ, ಅದಕ್ಕಾಗಿ ಇನ್ನೂ ಒಂದ್ಸಲ ನಾವು ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ಆ, ಸಾರನ್ನ ಆ ಒಂದು ಇದನ್ನ ಇದು ಮಾಡೋದಕ್ಕೆ, ಕೇಕ್ ಕಟ್ ಮಾಡಿಸೋದಕ್ಕೆ ಬಿ- ಆ, ಆಹ್ವಾನ ಮಾಡ್ತಾ ಇದ್ದೀನಿ.
ವಂದನೆಗಳು. ನಾಗರಾಜ್ ಅಂತ ಸೀತಾ ಫೌಂಡೇಶನ್ ಅಧ್ಯಕ್ಷರು.
ಹಾಂ ಸರಿ ಸರ್.
ಇವತ್ತೊಂದು ದಿನ ನಮ್ಮ ಸ್ನೇಹಿತರಾದಂಥ ಸಿ ಸಂಪತ್ ಕುಮಾರ್ ಧರ್ಮದರ್ಶಿಗಳು ಸೀತಾ ಫೌಂಡೇಶನ್ ಭಾರತ್ ಮಿಷನ್ನು ಅವರ ಮಗ ಎರಡನೇ ವರ್ಷದ ಹುಟ್ಟುಹಬ್ಬ ಒಂದು ಆಚರಿಸೋದ್ರಿಂದ ನಾವು ಇವತ್ತಿನ ದಿನ ಬುದ್ಧಿಮಾಂದ್ಯದ ಮಕ್ಕಳೇ ಆಗಲಿ, ಅನಾಥಾಶ್ರಮದಲ್ಲಿ ಮಕ್ಕಳೇ ಆಗಲಿ, ಇಲ್ಲಿ ನಮ್ಮ ಮುಳಬಾಗಿಲು ಕ್ಷೇತ್ರದಲ್ಲಿ ನಾವಿಲ್ಲಿ ಇವತ್ತು ಇಲ್ಲಿ ಮಕ್ಕಳಿಗೆ ಒಂದು ಕೇಕ್ ಅನ್ನೋದು ಇಲ್ಲಿ ಕಟ್ ಮಾಡಿ ಮಕ್ಕಳಿಗೆ ಒಂದು ಅನ್ನ ಸಂತರ್ಪಣೆಯನ್ನು ನಾವು ಮಾಡಬೇಕಂತ ಬಂದು ವರ್ಷ ವರ್ಷ ನಾವು ಮಾಡ್ತಾನೆ ಇರ್ತೀವಿ. ನಮ್ಮ ಸ್ನೇಹಿತರದಲ್ಲಾಗಲಿ, ನಮ್ಮ ಕುಟುಂಬಸ್ಥರಲ್ಲಾಗಲಿ, ನಮ್ಮ ಒಂದು ಕಾರ್ಯಕರ್ತರಾಗಲಿ, ನಮ್ಮ ಒಂದು ಸರೌಂಡಿಂಗಲ್ಲಿರೋರು ಯಾರೇ ಆಗಲಿ, ನಾವು ಸಜೆಷನ್ ಮಾಡೋದು ಏನು ಅಂತಂತಂದರೆ, ಹುಟ್ಟುಹಬ್ಬಗಳಿಗೆ ಯಾವುದೋ ಒಂದು ರೀತಿಯಲ್ಲಿ ನಾವು ಒಂದು ಪಾರ್ಟಿ ಮಾಡೋದಾಗ್ಲಿ, ಇದು ಮಾಡೋದಾಗ್ಲಿ, ಏನೋ ಒಂದು ಮಾಡಿಕೊಂಡು ದುಡ್ಡು ಅನ್ನೋದೊಂದು ವ್ಯರ್ಥ ಅನ್ನೋದು ಮಾಡ್ತಾ ಇರ್ತೀವಿ. ಇಂಥ ಅನಾಥಾಶ್ರಮಗಳ ಮಕ್ಕಳುಗಳಲ್ಲಿ, ಇಂಥ ಬುದ್ಧಿಮಾಂದ್ಯದ ಮಕ್ಕಳೇ ಆಗಲಿ, ಈ ಥರ ವೃದ್ಧಾಶ್ರಮಗಳಲ್ಲಾಗಲಿ, ನಾವು ನಮ್ಮ ಕೈಯಲ್ಲಾಗಿದ್ದಂಥ ಒಂದು ಸಹಾಯವನ್ನು ಅಂದ ಒಂದು ಅನ್ನ ಅನ್ನದಾನ ಮಹಾದಾನ ಅಂತಾರೆ. ಇದು ಅನ್ನದಾನ ಮಹಾದಾನ ಅನ್ನೋದು ಈ ಒಂದು ಇದನ್ನ ನಾವು ಒಂದು ಯಾರೋ ಇವತ್ತು ಊಟ ಇಲ್ಲದೆ ಇರೋವಂಥ ಒಂದು ಮಕ್ಕಳು, ಇಲ್ಲಿ ಒಂದು ಅನಾಥಾಶ್ರಮದಲ್ಲಿರುವಂಥ ಮಕ್ಕಳು, ಇಂಥವ್ರಿಗೆ ನಾವು ಒಂದು ಸಹಾಯ ಮಾಡಿ ಆವತ್ತಿನ ದಿನ ನಾವು ಒಂದು ಅವರು ಒಂದು ಹೊಟ್ಟೆ ತುಂಬಿಸಿ ಅವ್ರದ್ದೊಂದು ಇದು ಮಾಡಿದ್ರೆ ನಮ್ಗೆ ಆ ದೇವರು ಕೊಡೋವಂಥ ಒಂದು ಆಶೀರ್ವಾದ ಎಂದು ನಾವು ಬೆಂಗಳೂರಲ್ಲಾಗಲಿ, ಮುಳಬಾಗ್ಲಲ್ಲಾಗಲಿ ನಮ್ಮ ಕೈಯಲ್ಲಿ ಆದಂಥ ಸಹಾಯ ನಾವು ಅನಾಥಾಶ್ರಮದಲ್ಲಿ, ವೃದ್ಧಾಶ್ರಮದಲ್ಲಿ ಎಲ್ಲಿ ಬೇಕಂದ್ರೂ ನಾವು ಮಾಡ್ತಾನೆ ಬಂದಿದ್ದೀವಿ. ಎಲ್ಲೆಲ್ಲಿ ಆಗ್ತಾ ಇದೆ ಅಂತ ಮಾಡ್ಕೊಂಡು ಬರ್ತೀವಿ, ಇನ್ನು ಮುಂದೆನೂ ಮಾಡ್ತೀವಿ. ನಾವು ಎಲ್ಲರಿಗೂ ಹೇಳೋದೊಂದು ಮಾತು ವಿನಂತಿ ಏನಂತಂತಂದ್ರೆ, ಯಾರ್ದಾದ್ರೂ ಬರ್ತಡೇ ಇದ್ದು ಚೆನ್ನಾಗಿ ಅವ್ರು ಬಂದ್ಬಿಟ್ಟು ಒಂದು ಇದನ್ನದು ಮಾಡಿ ಒಂದು ಈವೆಂಟ್ ತರ ಮಾಡಿ ಬರ್ತಡೇನ ಸೆಲೆಬ್ರೇಷನ್ ಮಾಡ್ತಾರೆ, ಅದು ಮಾಡ್ಲಿ, ಒಳ್ಳೆ ವಿಷಯನೇ. ಅಂತ ಒಂದು ಜೊತೆನಲ್ಲಿ ಇಂಥ ಒಂದು ಮಕ್ಕಳಿಗೆ ಒಂದು ಇದಕ್ಕೆ ಒಂದು ಅನ್ನ ಸಂತರ್ಪಣೆಯನ್ನು ಮಾಡೋದ್ರಿಂದ ಒಂದು ತುಂಬಾ ಒಳ್ಳೇದಾಗುತ್ತೆ ಎಲ್ಲರಿಗೂ ಅಂತ ಹೇಳ್ಬಿಟ್ಟು ನಾನು ನಿಮ್ಮೆಲ್ಲ ಬೈಕೆಯನ್ನ ಕೇಳ್ಕೊಂತಾ ಇದ್ದೀನಿ. ಎಲ್ಲ ಒಳ್ಳೇದಾಗ್ಲಿ, ಎಲ್ಲ ಚೆನ್ನಾಗಿರ್ಲಿ. ವಂದನೆಗಳೆಲ್ಲರಿಗೂ. ಇವತ್ತು ನಮ್ಮ ಸ್ನೇಹಿತರಾದಂಥ ಸಂಪತ್ ಕುಮಾರ್ ಸಿ ಸೀತಾ ಫೌಂಡೇಶನ್ ಧರ್ಮದರ್ಶಿಗಳು ಅವರ ಮಗ ಎರಡನೇ ವರ್ಷದ ಹುಟ್ಟುಹಬ್ಬ ಆಗಿರೋದ್ರಿಂದ ಇವತ್ತಿನ ದಿನ ನಮ್ಮ ಎಸ್ ಎನ್ ಆರ್ ಹಾಸ್ಪಿಟಲ್ನಲ್ಲಿ ಇವತ್ತಿರು ಕೋಲಾರ್ ಇವತ್ತಿನ ದಿನ ಬಾಣಂತಿಯರು ಯಾರಿದ್ದಾರೋ ಆ ದೇವಸ್ಥಾನದ ಹಾಸ್ಪಿಟ್ಲ್ನಲ್ಲಿ ಇದಾಗಿರೋಂಥ ಇವರಿಗೆ ಇವತ್ತಿನ ದಿನ ಹಣ್ಣು ಹಂಪಲು ಮತ್ತು ಅವರು ಯೂಸ್ ಮಾಡಬೇಕಂತ ಒಂದು ಸ್ವೆಟರು, ಒಂದು ಸ್ಕಾರ್ಪು, ಅವ್ರಿಗೆ ಬಂದ್ಬಿಟ್ಟು ಒಂದು ಬ್ರೆಡ್ಡನ್ನು ಇವತ್ತನ್ನು ಒದಗಿಸಿ ನೂರು ಜನ ಒಂದು ಮಕ್ಕಳು ಇವತ್ತು ಹುಟ್ಟಿರೋ ಮಕ್ಳಿಗೆ ಬಂದ್ಬಿಟ್ಟು ನಾವು ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಇದು ನಮ್ಮ ಹುಡುಗನ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ನಾವು ಎಸ್ ಎನ್ ಆರ್ ಹಾಸ್ಪಿಟಲ್ ಕೋಲಾರ್ನಲ್ಲಿ ನಾವು ಒಂದು ದಾನವನ್ನು ಮಾಡಿದ್ದೀವಿ. ಎಷ್ಟೋ ಹೆಣ್ಮಕ್ಳು ಎತ್ತಿರ್ತಾರೆ, ಇದಾಗಲಿ ನಮ್ಮ ಹುಡುಗನೂ ಇವತ್ತು ಚೆನ್ನಾಗಿರ್ಲಿ, ಮುಂದೆ ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟು ನಾವು ಬಯಸ್ಕೊಂಡು ಇವಾಗ ಇದನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ಸಹಕರಿಸ್ಬಿಟ್ಟು ಬಡವರಿಗೆ ಈ ಥರ ಇರೋರಿಗೆ ಮಾಡಬೇಕೆಂದು ನನ್ನ ವಿನಂತಿ. ಮುಂದೆ ಬರೋರಾಗಲಿ, ಕಾರ್ಯಕರ್ತರಾಗಲಿ, ರಾಜಕೀಯದಲ್ಲಿರೋರಾಗಲಿ, ಅವ್ರವ್ರ ಇಚ್ಛಾಪರ್ವತವಾಗಿ ಅವ್ರು ಮಾಡಬೇಕೆಂದು ನನ್ನ ಒಂದು ವಿನ ವಿನಂತಿಗಳು. ಮುಂದುವರಿಸ್ಕೊಂಡು ಹೋದರೆ ಇದು ನಾವಿನ್ನೂ ಇದನ್ನು ಮುಂದುವರಿಸ್ಕೊಂಡೇ ಹೋಗ್ತೀವಿ. ಸೀತಾ ಫೌಂಡೇಶನ್ ಭಾರತ್ ಮಿಷನ್ ಇದು ಕೆಲವೊಂದು ವರ್ಷಗಳಿಂದ ಬಂದ್ಬಿಟ್ಟು ನಮ್ಮದು ನಡ್ಸ್ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇದನ್ನ ಇದನ್ನೇ ಹಿಂಗೆ ಇದೇ ರೀತಿ ನಾವು ಕಂಟಿನ್ಯೂಯೇಷನ್ ಮಾಡಿ ಇದೇ ರೀತಿ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಮಾತು ಕೊಡ್ತೀವಿ, ಮಾಡ್ತಾನೆ ಇರ್ತೀವಿ. ನನ್ನ ನಮಸ್ಕಾರ, ವಂದನೆಗಳು.